ಕುಶಾಲನಗರದ ಕೈಗಾರಿಕೋದ್ಯಮಿಗಳ ಮತ್ತು ವೃತ್ತಿ ನಿರತರ ವಿವಿಧೋದ್ದೇಶ ಸಹಕಾರ ಸಂಘ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಎರಡು ಪಾಯಿಂಟ್ ಸೊನ್ನೆ ಎರಡು ಕೋಟಿ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ತಿಳಿಸಿದ್ದಾರೆ. ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘದ ಕಾರ್ಯವ್ಯಾಪ್ತಿಯನ್ನು ಜಿಲ್ಲಾ ಮಟ್ಟಕ್ಕೆ ವಿಸ್ತರಿಸುವ ಚಿಂತನೆಯನ್ನ ಹೊಂದಲಾಗಿದೆ. ಈ ಸಾಲಿನಲ್ಲಿ ನಾಲ್ಕು ನೂರ ಎರಡು ಪಾಯಿಂಟ್ ಆರು ಒಂಬತ್ತು ಕೋಟಿ ವಾರ್ಷಿಕ ವ್ಯವಹಾರ ನಡೆಸಿದ್ದು, ಅನುತ್ಪಾದಕ ಆಸ್ತಿಗಳಿಗೆ ಎರಡು ಪಾಯಿಂಟ್ ಎರಡು ಆರು ಲಕ್ಷದಷ್ಟು, ಆದಾಯ ತೆರಿಗೆಗಳಿಗೆ ಹತ್ತು ಪಾಯಿಂಟ್ ಆರು ನಾಲ್ಕು ಲಕ್ಷ ಮತ್ತು ಕಟ್ಟಡ ಹಾಗೂ ಇತರೆ ಸವಕಳಿಗೆ ಹತ್ತು ಪಾಯಿಂಟ್ ಸೊನ್ನೆ ಮೂರು ಲಕ್ಷಗಳನ್ನು ಕಾಯ್ದಿರಿಸಿದ ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಮೂರು ಲಕ್ಷದಷ್ಟು ಮೊತ್ತವನ್ನು ಕಾಯ್ದಿರಿಸಲಾಗಿದೆ ಎಂದರು.
ಸ್ವಲ್ಪ ಹೋರಾಟ ಮಾಡಿ ಒಂದು ಮುನ್ನೂರ ಇಪ್ಪತ್ತೈದು ಸದಸ್ಯರನ್ನ ಮಾಡಿಕೊಂಡು ಕೇವಲ ಒಂದು ಒಂದು ಸಾವಿರ ರೂಪಾಯಿ ಒಂದು ಶೇರಿಗೆ ಆ ಪ್ರಕಾರ ನಮ್ಮ ಪ್ರಾರಂಭಿಕ ಬಂಡವಾಳ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ. ಅದರಲ್ಲಿ ನಮ್ಮ ಸಮ ನಮ್ಮ ಸಂಘ ಪ್ರಾರಂಭ ಆಯಿತು. ಕುಶಾಲನಗರ ಹೋಬಳಿಗೆ ಸೀಮಿತವಾಗಿ ಮಾತ್ರ ನಮ್ಮ ಸಂಘವನ್ನು ನಾವು ಪ್ರಾರಂಭ ಮಾಡಿದ್ವಿ. ಬಹುಶಃ ಆಮೇಲೆ ನಡೆದಿರೋದೆಲ್ಲವೂ ಒಂದು ಪವಾಡದಂತೆ ಕಾಣುತ್ತೆ. ಯಾಕೆಂತಂದರೆ ಕೇವಲ ಇಪ್ಪತ್ತು ವರ್ಷದಲ್ಲಿ ಕೋಟಿ ರೂಪಾಯಿಯಷ್ಟು ಡಿಪಾಸಿಟ್ಸ್ ಇವತ್ತು ನಮ್ಮಲ್ಲಿದೆ. ಅಂದರೆ ಇವತ್ತು ಜನ ಸಾರ್ವಜನಿಕರು ನಮ್ಮನ್ನು ಆ ಮಟ್ಟಕ್ಕೆ ನಮ್ಮ ಸಂಸ್ಥೆ ಮೇಲೆ ನಂಬಿಕೆ ಇಟ್ಟು ನಮ್ಮಲ್ಲಿ ಅಷ್ಟು ಡಿಪಾಸಿಟ್ಸ್ನ ಇಟ್ಟಿದ್ದಾರೆ. ಅದು ನಿನ್ನೆ ಡೇಟ್ಗೆ ಎಪ್ಪತ್ತೇಳು ಕೋಟಿ ಇದೆ ನಮ್ಮಲ್ಲಿ ಡಿಪಾಸಿಟ್ಸ್. ಇವೆಲ್ಲವೂ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಾಧನೆ ಅನ್ನೋದು ಸುಮ್ಮನೆ ಆಗಲ್ಲ. ನಂಬಿಕೆ ಸರ್ಕಾರದ ಕಾನೂನನ್ನು ಬಿಟ್ಟು ನಾವು ಏನೂ ಚರ್ಚೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನ ಮಾನಿಟರಿಂಗ್ ಮಾಡಲಿಕ್ಕೆ ಸಹಕಾರ ಇಲಾಖೆ ಇದೆ, ಕರ್ನಾಟಕ ಸರ್ಕಾರದ ಲೆಕ್ಕ ಪರಿಶೋಧನಾ ಇಲಾಖೆ ಇದೆ. ಹಾಗಾಗಿ ಅವರೆಲ್ಲರ ಮಾನಿಟ್ರಲ್ಲಿ ನಾವು ಕೆಲಸ ಮಾಡುವಂಥದ್ದು. ನಮ್ಮ ಇಚ್ಛೆಗೆ ನಾವೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಆ ಆ ಥರ ಯೋಜನೆಯನ್ನು ನಾವೇನು ಮಾಡಿದ್ವಿ ಅಂತಂದರೆ, ಯಾವಾಗ ನಮಗೆ ವಸೂಲಾತಿ ಕಷ್ಟ ಆಯಿತು, ನಾವು ಹೊಸ ಸಾಲಗಳನ್ನ ಕೊಡೋದು ನಿಲ್ಲಿಸಿದ್ವಿ, ಹಳಬನ್ನು ಮಾತ್ರ ಮುಂದುವರ್ಸ್ಕೊಂಡು ಕೊಡ್ತಾ ಇದ್ವಿ. ಬಹುಶಃ ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಪರಿಸ್ಥಿತಿ ಸರಿಯಾಗಿ ಅವ್ರ ತಿಳುವಳಿಕೆ ಬಂದರೆ ಇವತ್ತೇನಾಗ್ಬಿಡುತ್ತೆ ಅಂತಂದರೆ, ಒಬ್ರಿಗಿಂದ ಒಬ್ಬರಿಗೆ ಬಾಯಿ ಮಾತಿನಲ್ಲಿ ತುಂಬ ಹೋಗುತ್ತೆ, ಕಟ್ಬೇಡಿ ಏನೂ ಆಗಲ್ಲ ಸರ್ಕಾರ. ಬಟ್ ನಮ್ಮ ವ್ಯವಸ್ಥೆ ಹಂಗಲ್ಲ, ನಮ್ಮದು ಸಹಕಾರಿ ವ್ಯವಸ್ಥೆ ಇರೋದ್ರಿಂದ ನಮಗೆ ನ್ಯಾಯಾಲಯಗಳು ಬೇರೆ ಇರುತ್ತೆ. ನಾವು ಒಂದು ನಮ್ಮೂರಿನ ಭಾಗ್ಯ, ಇನ್ನೊಂದು ನಮ್ಮೆಲ್ಲರ ಪ್ರಾಮಾಣಿಕ ಪ್ರಯತ್ನ. ನಮಸ್ತೆ. ನಮ್ಮ ಸಹಕಾರ ಸಂಘದಲ್ಲಿ ಮುನ್ನೂರ ಇಪ್ಪತ್ತೈದು ಸದಸ್ಯರಿದ್ದರು. ಕೇವಲ ಮೂರು ಕಾಲು ಲಕ್ಷ ರೂಪಾಯಿ ನಮ್ಮ ಪಾಲು ಬಂಡವಾಳ ಇತ್ತು. ಅಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮಾರ್ಚ್, ಅಂದರೆ ನಾವು ಇಲ್ಲಿ ಕೊಡೋ ಮಾಹಿತಿ ಎಲ್ಲ ಮಾರ್ಚ್ ಮೂವತ್ತೊಂದಕ್ಕೆ ಅಂತ ಮಾಹಿತಿ ಕೊಡ್ತೀವಿ. ಒಂದು ಕ್ಯಾಪಿಟಲ್ ಆ ಮೂರು ಪಾಯಿಂಟ್ ನಲವತ್ತೆಂಟು ಕೋಟಿ ಅಂತಂದರೆ ಬಹುಶಃ ಅದೊಂದು ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ ನಮಗೆ. ಆದರೆ ನಾವು ವಿಶೇಷವಾಗಿ ನಮ್ಮಲ್ಲಿ ಯಾರು ವ್ಯವಹಾರ ಮಾಡ್ತಾರೆ ಅವ್ರಿಗೆ ಏನು ಲಾಭಗಳನ್ನು ಕೊಡಬೇಕು ಆ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮಲ್ಲಿ ಮೂರು ಕಾಲು ಲಕ್ಷ ರೂಪಾಯಿ ಮಾತ್ರ ನಮ್ಮಲ್ಲಿ ಶೇರ್ ಕ್ಯಾಪಿಟಲ್ ಇದೆ. ನಮ್ಮನ್ನು ನಂಬಿ ಯಾರೂ ಐವತ್ತು ಸಾವಿರ ಒಂದು ಲಕ್ಷ ಠೇವಣಿ ಇಡಲಿಕ್ಕೆ, ಹೂಡಿಕೆ ಮಾಡಲಿಕ್ಕೆ ನಮ್ಮಲ್ಲಿ ಭಯ ಬೀಳ್ತಾ ಇದ್ರು. ಯಾಕೆಂತಂದರೆ ಇನ್ನೂ ಸಂಸ್ಥೆ ಬಾಡಿಗೆ ಬಿಲ್ಡಿಂಗಲ್ಲಿದೆ. ಈ ಒಂದು ಸಾಧನೆ ನಾವು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ನಮ್ಮ ದುಡಿಯುವ ಬಂಡವಾಳವೇ ಒಟ್ಟು ತೊಂಬತ್ಮೂರು ಕೋಟಿ ರೂಪಾಯಿ ಇದೆ. ಇದ್ರ ಜೊತೆಗೆ ನಾವು ನಮ್ಮಲ್ಲಿ ಡಿಪಾಸಿಟ್ಸ್ ಬರಲಿಕ್ಕೆ ಒಂದು ನಂಬಿಕೆ ಕಾರಣ ಆಗಿರಬೇಕು. ಮತ್ತು ಇನ್ನೊಂದು ಏನಂತಂದರೆ, ನಾವು ಬೇರೆಯವರಿಗಿಂತ ಕಾಂಪಿಟೇಟಿವ್ ದರದಲ್ಲಿ ಠೇವಣಿದಾರರಿಗೆ ನಾವು ಬಡ್ಡಿಯನ್ನು ಕೊಡ್ತೀವಿ. ಬೇರೆ ನ್ಯಾಷನಲೈಸ್ ಬ್ಯಾಂಕ್ಗಾಗಲಿ ಅಥವಾ ನಮ್ಮ ಬೇರೆ ಸಹಕಾರಿ ಸಂಸ್ಥೆಗಳಿಗಾಗಲಿ ನಾವು ಎಲ್ಲವನ್ನೂ ತುಲನೆ ಮಾಡಿಕೊಂಡು ನಾವು ಒಂದು ಒಳ್ಳೆ ರೀತಿಯ ಬಡ್ಡಿಯನ್ನು ನೀಡಿದಾಗ ನಮ್ಮಲ್ಲಿ ಇನ್ವೆಸ್ಟರ್ಸ್ ಬರ್ತಾರೆ. ಬಡ್ಡಿ ಕೊಟ್ಟರೆ ಮಾತ್ರ ಬರೋದಂತಲ್ಲ ಇವತ್ತು. ಯಾಕೆಂದರೆ ಹನ್ನೆರಡು ಪರ್ಸೆಂಟ್ ಕೊಡ್ತೀವಿ, ಹದಿಮೂರು ಪರ್ಸೆಂಟ್ ಕೊಡ್ತೀವಿ ಅಂತ ಸುಮಾರು ಸಂಸ್ಥೆಗಳು ಒಪ್ಕೊಂಡು ಓಡೋಗಿರೋಂಥ ನಿದರ್ಶನಗಳು ಇದ್ದಾವೆ. ಹಾಗಾಗಿ ಸಂಸ್ಥೆಗಳು.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್ ಸೇರಿದಂತೆ ನಿರ್ದೇಶಕರು ಪಾಲ್ಗೊಂಡಿದ್ದರು.